ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.
ನಿಮ್ಮ ಹೆಸರು?
ಮನೋಜ್ ಗೌಡ ಅಂತ.
ಯಾವ ಇದು ಎಷ್ಟನೇ ವರ್ಷದ ಸ್ವತಂತ್ರ ದಿನಾಚರಣೆ?
ನನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ?
ನಿಮ್ಮ ಹೆಸರು ಸರ್?
ರಾಹುಲ್ ಅಂತ.
ರಾಹುಲ್. ಹೆಸರು?
ಗೌರೀಶ್.
ಯಾವ ಊರು ಸರ್?
ನಮ್ ಕಾಡುಗೋಡಿ.
ಕಾಡು. ಇದು ಎಷ್ಟನೇ ವರ್ಷದ ಸ್ವತಂತ್ರ ದಿನಾಚರಣೆ?
ಸೆವೆಂಟಿ.
ರಾಕೇಶ್ ಗೌಡ. ಯಾವ ಊರು ಸರ್? ಕಾಡುಗೋಡಿ. ಕಾಡು
ಈ ನರ್ಕ ನೋಡಕ್ಕಾಗ್ತಿಲ್ಲ.
ಪವನ್. ಯಾವ ಊರು ಸರ್?
ಹುಬ್ಳಿ.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಅರುಣ್ ಮಾತಾಡ್ತಾ ಇರೋದು. ನಮ್ಮ ಚಾನಲ್ಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಂಟೆಂಟ್ ಏನಪ್ಪಾ ಅಂತ ಅಂದ್ರೆ, ಇಪ್ಪತ್ತು ದಿನದ ಹಿಂದೆ ಸ್ವತಂತ್ರ ದಿನಾಚರಣೆ ಆಗಿದೆ, ಮತ್ತೆ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತಾ ಇದೆ. ಯುವ ಜನತೆ ಎಷ್ಟರ ಮಟ್ಟಿಗೆ ನಮ್ಮ ಸ್ವತಂತ್ರ ದಿನಾಚರಣೆ ಬಗ್ಗೆ ಆಗ್ಲಿ, ನಮ್ಮ ಗಾಂಧೀಜಿಯವರ ಬಗ್ಗೆ ಆಗ್ಲಿ ತಿಳ್ಕೊಂಡಿದ್ದಾರೆ ಅಂತ ಈ ವಿಡಿಯೋ ಮುಖಾಂತರ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಹೆಸರು?
ಮನೋಜ್ ಗೌಡ ಅಂತ.
ಯಾವ ಊರು?
ಆ, ಗುಟ್ಟೆ.
ಯಾವ ಗುಟ್ಟೆ? ಗುಟ್ಟೆ ಅಂದ್ರೆ ವೈಟ್ ಫೀಲ್ಡ್ ಗುಟ್ಟೆ.
ವೈಟ್ ಫೀಲ್ಡ್.
ಇದು ಎಷ್ಟನೇ ವರ್ಷದ ಸ್ವತಂತ್ರ ದಿನಾಚರಣೆ?
ಆ ಆ ಆ
ಏನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತೈತೆ. ಯಾವ್ದಾದ್ರು ಒಂದು ಪದಾನ ಹಾಗೆ ತೆಗೆದು ಬಿಡೋ ತಾನೆ.
ನಿಮ್ಮ ಹೆಸರು ಸರ್?
ರಾಹುಲ್ ಅಂತ.
ರಾಹುಲ್. ಯಾವ ಊರು ಸರ್?
ನಮ್ದು ಇದೆ ಗುಟ್ಟೆನೆ.
ಗುಟ್ಟೆ. ಇದು ಎಷ್ಟನೇ ವರ್ಷದ ಸ್ವತಂತ್ರ ದಿನಾಚರಣೆ?
ಶ್ರೀನಿವಾಸ ಶ್ರೀ ವೆಂಕಟೇಶ.
ಹೇಳು.
Seventy seven.
Seventy
seven.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಸೆವೆಂಟಿ ಸೆವೆನ್ ಅಲ್ಲ, ಸೆವೆಂಟಿ ನೈನ್ತ್, ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಇವಾಗ ಮಾಡ್ತಾ ಇರೋದು.
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ನಮ್ಮ ರಾಷ್ಟ್ರಪತಿ ಯಾರು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಪ್ರಧಾನಮಂತ್ರಿ ಯಾರು?
ಪ್ರಧಾನ
ಅದೆಲ್ಲ ನನ್ಗುನ್ಗೆ ಯಾಕೆ ತಗೊಳ್ಳೋಣ.
ಪ್ರಧಾನಮಂತ್ರಿ ಯಾರು?
ಇಂಗ್ಲಿಷ್ ಎಲ್ಲ ನಮ್ಗೆ ಅರ್ಥ ಆಗುತ್ತೆ, ಕನ್ನಡ.
ಪ್ರಧಾನಮಂತ್ರಿ ಯಾರು?
ಇಂಗ್ಲಿಷ್ ಎಲ್ಲ ನಮ್ಗೆ ಅರ್ಥ ಆಗುತ್ತೆ, ಕನ್ನಡ.
ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರು?
ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾರು ಪಿ ಎಂ ಮೋದಿ ಇರಲ್ಲ.
ಪ್ರೆಸಿಡೆಂಟ್ ಬೇರೆ, ಪ್ರೈಮ್ ಮಿನಿಸ್ಟರ್ ಬೇರೆ. ಪ್ರೆಸಿಡೆಂಟ್ ಬೇರೆ, ಪ್ರೈಮ್ ಮಿನಿಸ್ಟರ್ ಬೇರೆ.
ಗೊತ್ತಿಲ್ಲ.
ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಅವ್ರ ತಾಯಿ ಹೆಸರು ಹೇಳಿ.
ಅವ್ರ ಕೆಲಸ ಗೊತ್ತಾಗುತ್ತೆ, ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಅವ್ರ ತಾಯಿ ಹೆಸರು. ಚಾಚಾಜಿ ಅಂತ ಯಾರನ್ನ ಕರೀತಾ ಇದ್ರು?
ಮಹಾತ್ಮ ಗಾಂಧಿನ.
ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ.
ಚಾಚಾಜಿ ಅಂತ ಮಹಾತ್ಮ ಗಾಂಧಿ ಕರೀತಾ ಇದ್ರು.
ಪ್ರೆಸಿಡೆಂಟ್ ಯಾರು ಗೊತ್ತಾ? ದ್ರೌಪದಿ ಅಂತ.
ದ್ರೌಪದಿ? ಯಾವ ದ್ರೌಪದಿ? ರಾಮಾಯಣ ದ್ರೌಪದಿನ?
ಅಲ್ಲ, ಪ್ರೆಸಿಡೆಂಟ್ ಅವ್ರ ಹೆಸರೇ.
ಅವ್ರ ಪೂರ್ತಿ ಹೆಸರು ಹೇಳಿ.
ನಮ್ಗೆ ಗೊತ್ತಿರೋದು ಅಷ್ಟೇ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ದ್ರೌಪದಿ ಮುರ್ಮು.
ಹಾ, ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು.
ನಾನು ಇನ್ನು ಕ್ವಶನ್ ಕೇಳಿಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆ, ಕರ್ನಾಟಕದ ಮುಖ್ಯಮಂತ್ರಿ ಯಾರು?
ಮುಖ್ಯಮಂತ್ರಿ ಯಾರ?
ಸಿದ್ದರಾಮಯ್ಯ ನಿನ್ನ ನಂಬಿದೆ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಮು- ಉಪಮುಖ್ಯಮಂತ್ರಿ ಯಾರು?
D K Shivakumar.
D K Shivakumar.
ಇದು ಜಲಿಯನ್ ವಾಗ ವಾಗ ಬಾಗ್ ಜಲಿಯನ್ ವಾಲಾಬಾಗ್ಕಿನ್ನ ಜಲಿಯನ್ ವಾಲಾಬಾಗ್.
ಆ, ಗೃಹ ಸಚಿವರು ಯಾರು? Home minister.
ಅವ್ರು ಗೊತ್ತಿಲ್ಲ.
ಗೊತ್ತಿಲ್ಲ.
ಡಾಕ್ಟರ್ ಜಿ ಪರಮೇಶ್ವರ ಎಂಬ ಹೆಸರಿನ ನಾನು.
ಪರಮೇಶ್ವರ್ ಅವರು. ಓಕೆ, thank you. ನಾನೇ ಹಿಡ್ಕೊಂತೀನಿ, ತಲೆ ಕೆಡ್ಸ್ಕೊಬಿಡಿ.
ತಲೆ ಕೆಡಬಾರ್ದು ಅಂತಾನೆ ಟೋಪಿ ಹಾಕೊಂಡಿದ್ದೀನಿ ಕಣೋ.
ನಿಮ್ಮ ಹೆಸರು?
ಗೌರೀಶ್.
ಯಾವ ಊರು ಸರ್?
ನಮ್ ಕಾಡ್ಗೋಡಿ.
ಕಾಡಗೋಡಿ.
ಹಾ.
ನೀವು ಹಂಗೆ ಮಾತಾಡಿ, ಕೇಳಿಸುತ್ತೆ. ಇದು ಎಷ್ಟನೇ ವರ್ಷದ ಸ್ವತಂತ್ರ ದಿನಾಚರಣೆ?
Seventy seven.
Seventy seven, correct ಗೊತ್ತಾ?
ಹಾ, ಕರೆಕ್ಟ್.
ಪಕ್ಕ?
ಆಹಾ, ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ.
ನೀವೇನ್ ಓದ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಎಲ್ಲಿ?
M E J.
M E J college. Seventy seventh ಅಲ್ಲ ಇದು, ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ.
ನನಗಿದ್ರ ಒಂಥರ ಸಂತೋಷ.
ಓಕೆ.
ಓಕೆ, ಆಗಲ್ಲ ಬನ್ನಿ. ಗಾಂಧೀಜಿಯವರ ತಾಯಿ ಹೆಸರೇನು?
ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ. ಅವ್ರ ತಂದೆ ಹೆಸರೇನು?
ಅದು ಗೊತ್ತಿಲ್ಲ.
ಹೋಗ್ಲಿ, ಗಾಂಧೀಜಿ ಯಾರು?
Freedom fighter.
ನಿಮ್ಮಂತವ್ರು ಇರೋದ್ರಿಂದಾನೇ ಆ ಪುಣ್ಯಾತ್ಮ ಬ್ಯಾಗ್ ಬ್ಯಾಗ್ ಸೇರ್ಕೊಂಡಿದ್ದು.
ಹಾ, ಫಾದರ್ ಆಫ್ ಇಂಡಿಯಾ.
ಆಯ್ತು, ಓಕೆ.
ಹಾ.
ರಾಷ್ಟ್ರಪತಿ ಯಾರು?
ನರೇಂದ್ರ ಮೋದಿ.
ನರೇಂದ್ರ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮೋದಿ. ಪ್ರೆಸಿಡೆಂಟ್ ಯಾರು?
ಪ್ರೆಸಿಡೆಂಟ್ ಯಾರ ಲೇಡೀಸ್.
ಪ್ರೈಮ್ ಮಿನಿಸ್ಟರ್ ಯಾರು?
ನರೇಂದ್ರ ಮೋದಿ.
ಪ್ರೆಸಿಡೆಂಟ್ ಯಾರು?
ಪ್ರೆಸಿಡೆಂಟ್ ಗೊತ್ತಿಲ್ಲ ಅಣ್ಣ. ಅವ್ರ ಯಾರೋ ಲೇಡೀಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲೇಡೀಸು.
ಹಾ.
ಅವ್ರ ಹೆಸರು ಗೊತ್ತಿಲ್ಲ.
ಇಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಸರಿ, ಆಯ್ತು. ನಮ್ಮ ಕರ್ನಾಟಕದ ಸಿಎಂ ಯಾರು?
ಅದೇನೋ ಸಿ ಎಂ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್.
ಇಬ್ರಿಬ್ರು ಸಿಎಂ ಇದ್ದಾರಾ?
ಅಂದ್ರೆ ಅವರು ಆಡ್ತಾ ಆಡ್- ಒಂದ್ ಮೂರ್ ವರ್ಷ ಅವನು, ಮೂರ್ ವರ್ಷ ಇವರು ಅಂತ ಇದಾಗಿದಾರಲ್ಲ.
ಯಾರು ಹೇಳ್ಕೊಟ್ಟಿದ್ದು ಈ ತರ ಮೂರ್ ವರ್ಷ ಅವ್ರು ಮಾಡ್ತಾ ಇದ್ದಾರೆ, ಮೂರ್ ವರ್ಷ ಇವ್ರು ಮಾಡ್ತಾರೆ ಅಂತ?
ಅವರೇ ಹೇಳಿದ್ರು ಅವಾಗ.
ಇವಾಗ
ನೀನು ಯಾವನೇ ನೀನು?
ಮಾಡ್ತಾ ಇದ್ದಾರಾ?
ಇವಾಗ ಸಿದ್ದರಾಮಯ್ಯನೇ ಇದಾರೆ.
ಹಂಗಾರೆ ಇನ್ ಮೂರ್ ವರ್ಷ ಆದ್ಮೇಲೆ ಡಿ ಕೆ
ಅದ್ ಯಾರು ಬರ್ತಾರೋ ಅವ್ರ ಕಾಂಗ್ರೆಸ್ ಇಟ್ಕೊಂಡ್ ನಾವೇನ್ ಮಾಡೋಣ?
ಉಪ ಮುಖ್ಯಮಂತ್ರಿ ಯಾರು ಸರ್?
ಅದೇ ಡಿ ಕೆ ಶಿವಕುಮಾರ್.
ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದಾವೆ?
ಮೂವತ್ನಾಲ್ಕು ಮೂವತ್ತಾರೇನೋ.
ಮೂವತ್ತಾರು.
ಮೂವತ್ನಾಲ್ಕು ಮೂವತ್ತಾರು ಇರ್ಬೇಕು.
ಇರಬೇಕು. ಎಕ್ಸ್ಟ್ರಾ ನಾಲ್ಕು ಜ- ಸೇರಿಸ್ತಾ ಇದ್ದೀರಾ?
ಇಲ್ಲ, ನಾನು ಓದಿರೋ ಪ್ರಕಾರ ನಾನು
ನೀವು ಒನ್ ಟು ಟೆಂತ್ ಎಲ್ಲಿ ಓದಿದ್ರಿ?
Sharada school.
Sharada school government school?
Private school.
Private, okay. World ಅಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಯಾವ ದೇಶದಲ್ಲಿದೆ?
ಚೈನಾ.
ಚೀನಾ.
ಹಾ.
ಯಾವಾಗ್ಲಿಂದ ಗೊತ್ತು ನಿಮ್ಗೆ ಚೀನಾ ಅಂತ?
ಸ್ಕೂಲಿಗಿಂದ ಗೊತ್ತು.
ಇಂಡಿಯಾದಲ್ಲಿ ಎಷ್ಟಿದೆ ಅಂತ ಗೊತ್ತಾ?
ಇಂಡಿಯಾ ಥರ್ಡ್ ಏನೋ ಪಾಪ್ಯುಲೇಷನ್ ಅಲ್ಲಿ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ತಪ್ಪು ಹೇಳ್ತಾ ಇದ್ದೀರಾ. ಹೈಯೆಸ್ಟ್ ಪಾಪ್ಯುಲೇಷನ್ ಇರೋದೇ ಇವಾಗ ಇಂಡಿಯಾದಲ್ಲಿ.
ಇನ್ನು ನೀನು ಸಮಾಜದ ಪ್ರಮುಖ ವ್ಯಕ್ತಿ ಆಗ್ತೀಯ, ಸಮಾಜದ ಐದನೇ ಕಂಬ ಆಗ್ಬಿಡ್ತೀಯ.
ಸರಿ, okay, thank you.
Thank you.
Rakesh Gowda.
ಯಾವ ಊರು ಸರ್?
ಕಾಡುಗೋಡಿ.
ಕಾಡುಗೋಡಿ. ಇದು ಎಷ್ಟನೇ ವರ್ಷದ ಇಂಡಿಪೆಂಡೆನ್ಸ್ ಡೇನ ನಾವು ಆಚರಿಸ್ತಾ ಇದ್ದೀವಿ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು.
ನೂರ ಎಪ್ಪತ್ತೊಂಬತ್ತು.
ಏನ್ ಇನ್ನೊಂದು ಹೇಳಿದ್ರು ನೂರ ಎಪ್ಪತ್ತೊಂಬತ್ತು.
ಏ ದಡ್ಡ ಚಪ್ಪಡಿ, ನಿನಗ್ ಬಂತು ಟೈಮು.
ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತು. ಸರಿ, ಗಾಂಧೀಜಿಯವರ ತಾಯಿ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಇದು ನಮ್ ದೇಶ ಅಂದ್ರೆ.
ಸುಭಾಷ್ ಚಂದ್ರ ಬೋಸ್ ಯಾರು ಅಂತ ಗೊತ್ತಾ? ಸುಭಾಷ್ ಚಂದ್ರ ಬೋಸ್ ಗೊತ್ತಿಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ನಮ್ಮ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಉಪಮುಖ್ಯಮಂತ್ರಿ ಯಾರು?
D K.
D K ಅಂದ್ರೆ?
ಇದ್ಯಾವ್ದೋ ಹೊಸ ಪ್ರತಿಭೆ.
C K.
D K Shivakumar.
D K Shivakumar.
ಸರಿ, ಆಯ್ತು. ನಮ್ಮ ಪ್ರಧಾನ ಮಂತ್ರಿ ಯಾರು?
ನರೇಂದ್ರ ಮೋದಿ.
ಮತ್ತೆ ರಾಷ್ಟ್ರಪತಿ ಯಾರು?
ಗೊತ್ತಿಲ್ಲ. ದ್ರೌಪದಿ.
ದ್ರೌಪದಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ದ್ರೌಪದಿ ಮುರ್ಮು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ ಸಾ
ನ- ನಮ್ಮ ರಾಷ್ಟ್ರೀಯ ಪಿತ ಯಾರು?
ಮಹಾತ್ಮ ಗಾಂಧಿ.
ಅಷ್ಟೇ.
ಮಹಾತ್ಮ ಗಾಂಧಿ. ಚಾಚಾಜಿ ಅಂತ ನಾವು ಯಾರನ್ನ ಕರಿತಾ ಇದ್ವಿ?
ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ. ಹಂಗಾದ್ರೆ ಮಹಾತ್ಮ ಅಂತ ಯಾರನ್ನ ಕರಿತಾ ಇದ್ವಿ?
ಗೊತ್ತಿಲ್ಲ.
ಏನ್ ಮಾಡ್ತೀಯಾ ಬ್ರಹ್ಮನ್ ಮಿಸ್ಟೇಕ್.
ಹೆಸರು ಸರ್?
ಪವನ್.
ಪವನ್. ಯಾವ ಊರು ಸರ್?
ಹುಬ್ಳಿ.
ಹುಬ್ಬಳ್ಳಿ. ಸರ್, ಇದು ಎಷ್ಟನೇ ವರ್ಷದ ಸ್ವತಂತ್ರ ದಿನಾಚರಣೆ?
ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತು. ನೈಸ್. ಸ್ವತಂತ್ರ ದಿನಾಚರಣೆ ಬಗ್ಗೆ ಏನಾದ್ರು ಒಂದೆರಡು ಮಾತಾಡ್ತೀರಾ?
ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆ ಮೋದಿಜಿಯವರು ಅದನ್ನ ಉದ್ಘಾಟನೆ ಮಾಡಿದ್ದಾರೆ ಕೆಂಪುಕೋಟೆಯಲ್ಲಿ. ಹಾಗೆ ಆರ್ ಎಸ್ ಎಸ್ ಬಗ್ಗೆ ತುಂಬಾ ಹೊಗಳಿದ್ದಾರೆ.
ತೂ ಸಮಜಾ?
नहीं, तू समझा नहीं।
ಅದು ತುಂಬಾ ಒಂದು ಒಳ್ಳೆ ವಿಷಯ ಅಂತೇಳಿ ಹೇಳ್ತೀನಿ. ಆ
ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ಭೇಟಿ ಆಗೋಣ. ನಮಸ್ಕಾರಗಳು.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.